Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ ಗುರು devotional Talks ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ, ಒಮ್ಮೆ ಚೆಕ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಗ್ರಹಣದಿಂದ ಕೂಡಿ ಬಂದಿರುವಂಥ ಪೌರ್ಣಮಿ, ಅಂದರೆ 69 ವರ್ಷಕ್ಕೆ ಈ ರೀತಿ ಬಂದಿದೆ, ತುಂಬ ವಿಶೇಷವಾಗಿರುತ್ತೆ. ಈ ದಿನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಈ ದಿನ ನಮಗೆ ಅಂದರೆ ಸೂರ್ಯ ಉದಯಿಸುವ ಮೊದಲು ಏನಾದರೂ ಮುಕ್ತಾಯ ಆಗಿಬಿಟ್ಟಿದ್ರೆ ಕನ್ಸಿಡರ್ ಮಾಡ್ತಾ ಇರಲಿಲ್ಲ. ಯಾಕಂದರೆ 8 ಗಂಟೆಯವರೆಗೂ ನಮಗೆ ಈ ತಿಥಿಯ ಒಂದು ಪ್ರಭಾವ ಇರೋದ್ರಿಂದ ಈ ದಿನ ಪೂರ್ತಿ ಅದರ ಪ್ರಭಾವ ಇರುತ್ತೆ. ಪೌರ್ಣಮಿ ಕೂಡ ಈ ದಿನ ಇರೋದು. ತಪ್ಪದೆ ಮಿಸ್ ಮಾಡ್ಕೊಳ್ಳದೆ ನೀವು ಸಂಧ್ಯಾಕಾಲದಲ್ಲಿ ಈ ಪರಿಹಾರನ ಮಾಡ್ಕೊಳ್ಳಿ. ಯಥಾವತ್ತಾಗಿ ಪ್ರತಿನಿತ್ಯ ಮನುಷ್ಯನ ಸ್ವಭಾವ ಯಾವಾಗಲೂ ಒಂದು ಸಾರಿ ನಂಬಿಕೆ ಇರುತ್ತೆ, ಇನ್ನೊಂದು ಸಾರಿ ನಂಬಿಕೆ ಅನ್ನೋದು ಇರೋದಿಲ್ಲ ದೇವ್ರ ಮೇಲೆ. ಇದು ಸಹಜ. ಯಾಕಂದರೆ ಕಷ್ಟಗಳು ಪ್ರತಿ ಸಾರಿ ಬರ್ತಾನೇ ಇದೆ ಅನ್ನೋದಾದರೆ ಯಾವ ದೇವರು ಇಲ್ಲ, ಸುಮ್ಮನೆ ನಾವು ಕಷ್ಟಪಡಬೇಕಷ್ಟೇ ಅಂತ ಅಂದ್ಕೊಳ್ತೀವಿ. ಹೌದು, ನಿತ್ಯ ಜೀವನದಲ್ಲಿ ಬರುವ ಕಷ್ಟಗಳು ಆ ಥರ ನಮಗೆ ಅನಿಸುತ್ತೆ. ಆದರೆ ನಾವು ಈ ಕೆಲವೊಂದು ವಿಶೇಷ ದಿನಗಳು ಅಂತ ಅದಕ್ಕೆ ಸ್ನೇಹಿತರೆ, ಮನುಷ್ಯನಿಗೆ ಯಾವಾಗಲೂ ಕಷ್ಟಗಳು ಅನ್ನೋದು ಸರ್ವೇ ಸಾಮಾನ್ಯವಾಗಿರುತ್ತೆ. ಆ ರೀತಿ ಕಷ್ಟಗಳಲ್ಲೇ ಮುಳುಗೋಗ್ಬಾರ್ದು ಅನ್ನೋದಕ್ಕೆ ಈ ರೀತಿ ಸ್ಪೆಷಲ್ ಡೇಸು ಅಂದರೆ ವಿಶೇಷ ದಿನಗಳನ್ನ ದೇವರು ನಮಗೆ ಅಂತಲೇ ಸೃಷ್ಟಿ ಮಾಡಿರುವಂಥದ್ದು. ಏಕೆಂದರೆ ಕಷ್ಟ ಅಂತ ಬಂದಾಗ ಸುಖನೂ ಇರಬೇಕು ಅದರ ಜೊತೆ. ಈ ರೀತಿ ದಿನಗಳಲ್ಲಿ ನಾವು ಮಾಡಿಕೊಳ್ಳುವ ಪರಿಹಾರಗಳು ನಮ್ಮ ಜೀವನದಲ್ಲಿ ಕಷ್ಟಗಳನ್ನು ದೂರ ತಳ್ಳಿ ಸುಖ, ಸಂತೋಷ, ಸಮೃದ್ಧಿಯನ್ನು ಕೈ ಹಿಡಿಯೋ ಥರ ಮಾಡುತ್ತೆ. ಆದರೆ ಯಾವಾಗಲೂ ನಾವು ಮಾಡಿಕೊಂಡು ಬೇಸತ್ತೋಗ್ಬಿಟ್ಟಿದ್ದೀವಿ ಅಂತಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ತಾರೆ, ಈ ವಿಶೇಷ ದಿನಗಳನ್ನ ಕೈ ಬಿಟ್ಬಿಡ್ತಾರೆ ಜನ ಸ್ನೇಹಿತರೆ. ಆದರೆ ಪ್ರಕೃತಿಗೆ ಅಂದರೆ ದೇವ್ರಿಗೆ ನಾವೆಲ್ಲರೂ ಸಮಾನರು. ಇಲ್ಲಿ ಬಡವರು ಶ್ರೀಮಂತರು ಅಂತ ಏನೂ ಇರೋದಿಲ್ಲ, ಅದು ಮನುಷ್ಯನ ಸ್ವಭಾವ ಅಷ್ಟೇ. ಅಂದರೆ ಮನುಷ್ಯ ಇಟ್ಕೊಂಡಿರೋದು ನಾವು ಶ್ರೀಮಂತರು ನಾವು ಬಡವರು ಅಂತಂದ್ಬಿಟ್ಟು. ಆದರೆ ಮಹಾಲಕ್ಷ್ಮಿ ಬಂದು ಪ್ರತಿ ಮನೆಯ ಹತ್ತಿರ ಬಂದು ಆ ತಾಯಿ ನೋಡ್ತಾಳೆ. ಶ್ರೀಮಂತರು ಯಾವಾಗಲೂ ಇನ್ನಷ್ಟು ಇನ್ನಷ್ಟು ಶ್ರೀಮಂತರಾಗ್ತಾ ಇರ್ತಾರೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಆದರೆ ಅವ್ರನ್ನ ಒಮ್ಮೆ ನಾವು ನೋಡಬೇಕು, ಅವರ ದಿನಚರಿ ಯಾವ ಥರ ಇರುತ್ತೆ, ಅವರ ಲೈಫ್ ಸ್ಟೈಲ್ ಯಾವ ಥರ ಇರುತ್ತೆ, ಅವರು ಮಾಡುವ ಕೆಲಸದ ಮೇಲೆ ಎಷ್ಟು ನಿಷ್ಠೆಯನ್ನು ತೋರಿಸ್ತಾ ಇರ್ತಾರೆ ಅಂತಂದ್ಬಿಟ್ಟು ಸ್ನೇಹಿತರೆ. ಸುಮ್ಮನೆ ಮಹಾಲಕ್ಷ್ಮಿ ಎಲ್ಲರ ಕೈಗೂ ಸಿಗೋದಿಲ್ಲ. ಯಾರು ಕಷ್ಟಪಟ್ಟಿರ್ತಾರೋ ಅವ್ರಿಗೆ ನಿಜವಾಗ್ಲೂ ಆ ತಾಯಿ ಒಲ್ದೇ ಒಲಿತಾಳೆ.
ಅವರು ಶ್ರೀಮಂತರಾಗಿದ್ದಾರೆ ಅಂತಂದರೆ ಸುಮ್ಮನೆ ಯಾವುದು ಹಾಗೆ ಸಿಕ್ಬಿಟ್ಟಿರೋದಿಲ್ಲ, ಅದಕ್ಕೆ ಬೇಕಾಗಿರುವ ಒಂದು ಎಫರ್ಟ್ ಕೂಡ ಹಾಕಿರ್ತಾರೆ. ಅದೇ ಥರ ಈ ಪರ್ವದಿನಗಳು ನಮಗೆ ದೇವರು ವರವಾಗಿ ಕೊಟ್ಟಿರೋದು. ಈ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಬಹಳ ಬೇಗ ನಮಗೆ ಒಂದು ಸುಖ, ಶಾಂತಿ, ಸಮೃದ್ಧಿ, ಮನೆಯಲ್ಲಿ ಒಂದು ಹೊಂದಾಣಿಕೆ, ಆರೋಗ್ಯ, ನಮ್ಮ ಕೋರಿಕೆಗಳು ಅಥವಾ ನಾವು ಮನೆ ಕಟ್ಟಬೇಕು, ಆಸ್ತಿ ಸಂಪಾದನೆ ಮಾಡಬೇಕು, ದುಡ್ಡು ಗಳಿಸ್ಬೇಕು, ಎಲ್ಲದಕ್ಕೂ ದೇವರು ಆಶೀರ್ವಾದ ಕೊಡ್ತಾನೆ. ನೀವು ಎರಡು ಚೆನ್ನಾಗಿರುವಂಥ ನಿಂಬೆ ಹಣ್ಣನ್ನು ತಗೊಳ್ಳಿ. ಪರಿಹಾರ ಎರಡು ತಿಳಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಯಾವುದು ಸೂಕ್ತವಾಗಿರುತ್ತೋ ಅದನ್ನು ನೀವು ಮಾಡ್ಕೊಳ್ಬಹುದು. ಒಂದು ನಿಂಬೆ ಹಣ್ಣಿಗೆ ಪೂರ್ತಿಯಾಗಿ ಕೆಂಪು ಕಲರು ಅಂದರೆ ಕುಂಕುಮನ ಕಲಸ್ಬಿಟ್ಟು ಪೇಸ್ಟ್ ಥರ ಮಾಡಿಬಿಟ್ಟು ನೀವು ಈ ಥರ ಹಚ್ಚಿಬಿಡಿ. ಇನ್ನೊಂದಕ್ಕೆ ಕಾಡಿಗೆ ಇರುತ್ತಲ್ವ ಕಣ್ಣಿನ ಕಪ್ಪು, ಅದನ್ನು ತಗೊಂಡು ಇಂಟು ಮಾರ್ಕ್ ಮಾಡಬೇಕಾಗುತ್ತೆ. ಈ ಥರ ಇಂಟು ಮಾರ್ಕ್ ಮಾಡಿಬಿಟ್ಟು ಎರಡು ನಿಂಬೆ ಹಣ್ಣುಗಳನ್ನ ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಮನೆಯಲ್ಲಿ ಎಷ್ಟು ರೂಮು, ಎಷ್ಟು ಮನೆ ಸುತ್ತು ನೀವು ಅಂದರೆ ಮನೆಯಲ್ಲಿ ಒಳಗಡೆ ಪ್ರತಿಯೊಂದು ರೂಮಲ್ಲೂ ಪ್ರತಿಯೊಂದು ಕೋಣೆಯಲ್ಲೂ ನೋಡಿಸ್ಬಿಟ್ಟು ಅದನ್ನು ನೋಡಿಸೋದ್ರಿಂದ ನಿಮಗೆ ಈ ಕೆಂಪು ಕಲ್ಲರು ಅನ್ನೋದು ಸುಖ, ಶಾಂತಿ, ಸಮೃದ್ಧಿ, ಅಭಿವೃದ್ಧಿಯನ್ನು ದುಪ್ಪಟ್ಟು ಮಾಡುವ, ಅಂದರೆ 10 100ರ ಪಟ್ಟು ಹೆಚ್ಚು ಮಾಡುವ ಒಂದು ಸಂಕೇತ. ಈ ಕಪ್ಪು ಅಂದರೆ ನಿಮ್ಮ ಮನೆಯಲ್ಲಿ ಏನೇ ನೆಗೆಟಿವಿಟಿ ಇದ್ರೂ ಪ್ರತಿಯೊಂದನ್ನು ನಿಮ್ಮಲ್ಲಿ ಹಾಗೂ ನಿಮ್ಮ ಮನೆಯಲ್ಲಿ ನೆಗೆಟಿವಿಟಿ ಇದ್ದರೆ ಅದನ್ನು ತೆಗೆದಾಕೊಳ್ಳುವ ಶಕ್ತಿ ಅದಕ್ಕಿದೆ. ಅದರಿಂದ ಎರಡು ನಿಂಬೆಹಣ್ಣುಗಳನ್ನ ಈ ರೀತಿ ಮಾಡಿ ಆಮೇಲೆ ಅದನ್ನು ನಿರ್ಜನ ಪ್ರದೇಶದಲ್ಲಿ ಯಾರು ತುಳಿದೇ ಇರುವ ಜಾಗದಲ್ಲಿ ಬಿಸಾಕಿ. ಮತ್ತು ಇನ್ನೊಂದು ನಿಮ್ಮ ಹೊಸ್ತಿಲ ಬಳಿ ಮಾಡಿಕೊಳ್ಳುವ ಪರಿಹಾರ. ಪ್ರತಿಯೊಬ್ಬರ ಮನೆ ಹತ್ರನೂ ಹೊಸ್ತಿಲು ಅನ್ನೋದು ಬಹಳ ಶ್ರೇಷ್ಠಕರವಾಗಿರುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಆ ಮನೆಯ ಬಾಗಿಲ ಹತ್ತಿರನೇ ಒಂದು ಸಕಾರಾತ್ಮಕವಾಗಿ ಅಥವಾ ನಕಾರಾತ್ಮಕವಾದಂಥ ವಿಚಾರಗಳು ಮನುಷ್ಯನೇ ಆಗಿರಬಹುದು, ಯಾವುದೇ ಒಂದು ದುಷ್ಟಶಕ್ತಿನೇ ಆಗಲಿ ಬರುವಂಥದ್ದು. ಅದರಿಂದ ಆ ಮನೆಯ ಹತ್ತಿರ ಯಾರು ನೀಟಾಗಿ ಸ್ವಚ್ಛವಾಗಿ ಇಟ್ಕೊಂಡಿರ್ತಾರೋ ಅವ್ರ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ. ನೀವು ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ, ಸ್ವಲ್ಪ ಅದಕ್ಕೆ ಬೇಕಾದಷ್ಟು ಚೆಲ್ಲದಿರ ಉಪ್ಪನ್ನು, ಕಲ್ಲುಪ್ಪು ಅದ್ರ ಮೇಲೆ ಹಾಕಿ ನಿಂಬೆಹಣ್ಣನ್ನು 4 ಭಾಗ ಮಾಡಿಬಿಟ್ಟು ಅದರೊಳಗಡೆ ನೀವು ಸ್ವಲ್ಪ ಅರಿಶಿನ ಕುಂಕುಮ ಸೇರಿಸಿ ಎರಡು ಮೊಗ್ಗಿರುವಂಥ ಲವಂಗವನ್ನು ಅದರೊಳಗಡೆ ಚುಚ್ಚಿಬಿಟ್ಟು ಈ ಕಡೆ ಆ ಕಡೆ ಬಾಗ್ಲತ್ರ ಹಿಡಿ. ಎರಡು ನಿಂಬೆ ಹಣ್ಣುಗಳು. ಎರಡು ಪರಿಹಾರ ತಿಳಿಸಿದ್ದೀನಿ. ಇದರಲ್ಲಿ ನಿಮ್ಗೆ ಯಾವ್ದು ಸೂಕ್ತವಾಗಿ ಇರುತ್ತೋ ಅದನ್ನು ನೀವು ಮಾಡ್ಕೊಳ್ಬಹುದು. ಯಾಕಂದರೆ ಎರಡು ತುಂಬ ಪವರ್ಫುಲ್ಲಾದಂಥ ಪರಿಹಾರಗಳು.
ಮತ್ತು ಇದನ್ನು ನಾವು ರಾತ್ರಿ ಅಂದರೆ ಸಂಜೆ ಮೇಲೆ ನೀವು ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಪೌರ್ಣಮಿಯ ದಿನ ರಾತ್ರಿ ಸಮಯಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಬಹಳ ಬೇಗ ಕೈ ಹಿಡಿಯುತ್ತೆ. ಎಷ್ಟೋ ಜನಕ್ಕೆ ಸ್ನೇಹಿತರೆ ಈ ಪರಿಹಾರಗಳನ್ನ ಮಾಡಿಕೊಂಡು ನಿಜವಾಗ್ಲೂ ನಮ್ಮ ಮನೆಯಲ್ಲಿ ದೃಷ್ಟಿಯಾಗಿದ್ದರೆ ನಮ್ಗೆ ಯಾವ ಥರ ಗೊತ್ತಾಗುತ್ತೆ ಅಂತ ನೀವು ಅಂದ್ಕೊಳ್ಬಹುದು. ಯಾವಾಗಲೂ ಆ ಮನೆಯಲ್ಲಿ ಜಗಳ ಮಾಡ್ತಾ ಇರ್ತಾರೆ, ಸುಮ್ಮನೆ ಸಿಕ್ಕಾಪಟ್ಟೆ ಆ ಮನೆಯಲ್ಲಿರುವಂಥ ಮಕ್ಕಳಾಗಿರಬಹುದು, ದೊಡ್ಡವರಾಗಿರಬಹುದು, ಆ ಒಂದು ಆರೋಗ್ಯ ಸಮಸ್ಯೆಗಳು ಕಾಡ್ತಾನೇ ಇರುತ್ತೆ. ಪ್ರತಿನಿತ್ಯ ಸುಮ್ಮನೆ ಕೈ ಕಾಲು ನೋವು, ತಲೆನೋವು, ಏನೋ ಒಂದು ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ, ಸುತ್ತಿ ಬಳಸಿ ನಿದ್ದೆ ಮಾಡಬೇಕು ಅನ್ನೋದು, ಯಾರ ಜೊತೆನೂ ಬೆರೀದೇ ಇರೋದು, ಹಬ್ಬ ಹರಿದಿನಗಳು ಒಳ್ಳೆ ದಿನಗಳು ಅಂತ ಏನೂ ನೋಡದೆ ಸುಮ್ಮನೆ ಹಾಗೇ ಇರೋದು, ಸುಮ್ಮನೆ ಮಧ್ಯಾಹ್ನ ಟೈಮ್ ಜಾಸ್ತಿ ನಿದ್ದೆ ಮಾಡೋದು, ಕೆಲಸದ ಮೇಲೆ ಆಸಕ್ತಿ ಇಲ್ಲದೆ ಇರೋದು, ಈ ರೀತಿ ಎಲ್ಲ ಸಾಧಾರಣವಾಗಿ ನಡೀತಾನೇ ಇರುತ್ತೆ. ಆದರೆ ನಮ್ಮ ಮನೆಯಲ್ಲಿ ಆ ದುಷ್ಟಶಕ್ತಿಗಳು ಅಂದರೆ ಈ ಥರ ನೆಗೆಟಿವಿಟಿ ಇದ್ದರೆ ಏಳಿಗೆ ಅನ್ನೋದು ಆಗೋದಿಲ್ಲ. ಆಗ ಏನು ಮಾಡಿದ್ರೂ ಕಡಿಮೆ ಆಗೋದಿಲ್ಲ. ಅದರಿಂದ ಈ ರೀತಿ ವಿಶೇಷ ದಿನಗಳನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ ಅಂತ ಅದರಿಂದನೇ ಹೇಳ್ತಾ ಇರೋದು. ಯಾಕಂದರೆ ಇದಕ್ಕೆ ಮಹಾ ಖರ್ಚಾಗೋದಿಲ್ಲ ಸ್ನೇಹಿತರೆ. ಒಂದು 10 ರೂಪಾಯಲ್ಲೇ ನಮಗೆ 2 ನಿಂಬೆಹಣ್ಣು ಸಿಗುತ್ತೆ. ಯಾಕಂದರೆ ಎಷ್ಟೋ ಕಷ್ಟಗಳನ್ನ ಪಡ್ತಾ ಇರ್ತೀವಿ. ಆ ಕಷ್ಟಗಳಲ್ಲಿ ನಿಜವಾಗ್ಲೂ ನಮಗೆ ಒಂದು ಸೊಲ್ಯೂಷನ್ ಬೇಕು ಅಂದರೆ ಕೆಲವೊಂದು ಪರಿಹಾರಗಳನ್ನ ಮಾಡಿಕೊಂಡಾಗ ಮಾತ್ರ ನಮಗೆ ಸೂಕ್ತವಾದಂಥ ಪರಿಹಾರಗಳು ಸಿಕ್ಕೇ ಸಿಗುತ್ತೆ. ಇದು ಬಂದು ನಮಗೆ 69 ವರ್ಷಕ್ಕೆ ಬಂದಿರೋದ್ರಿಂದ ನಿಜವಾಗ್ಲೂ ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ಈ ಪರಿಹಾರಗಳನ್ನ ನೀವು ಮಾಡ್ಕೊಳ್ಳಿ. ಬರೀ ನಾವು ಪೌರ್ಣಮಿಯ ದಿನ ಮಾಡಿಕೊಂಡ್ರೆ ಸಾಕಾ? ಪೌರ್ಣಮಿಯ ದಿನ ಕೆಲವೊಬ್ಬರಿಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ತಪ್ಪದೇ ನೀವು ಅಮಾವಾಸ್ಯೆ ದಿನಗಳಲ್ಲೂ ಕೂಡ ಸೇಮ್ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಬಹುದು. ತುಂಬ ಶಕ್ತಿದಾಯಕವಾಗಿರುತ್ತೆ ಈ ಪರಿಹಾರ ಸ್ನೇಹಿತರೆ. ಇದನ್ನು ಮಾಡಿಕೊಂಡು ಮಾರನೇ ದಿನ ನೀವು ಅದನ್ನು ಮತ್ತೆ ಯಾರು ತುಳಿದೇ ಇರುವ ಜಾಗದಲ್ಲಿ, ಅಂದರೆ ನಿಮ್ಮ ಹೊಸ್ತಿಲ ಬಳಿ ಇಟ್ಟಿರ್ತೀರಲ್ವ, ಅದನ್ನು ಕೂಡ ಅಷ್ಟೇ ನಿಮ್ಮ ಮನೆಯಲ್ಲಿರುವ ನೆಗೆಟಿವಿಟಿ ಅದು ದೂರ ಹೋಗೋದಕ್ಕೆ ಅದೆಲ್ಲ ಅಬ್ಸರ್ವ್ ಮಾಡಿರುತ್ತೆ. ಮತ್ತು ಇನ್ನೊಬ್ರಿಗೆ ಅದು ಪಾಸ್ ಆಗಬಾರ್ದು ಯಾವುದೇ ಕಾರಣಕ್ಕೂ. ಅದರಿಂದ ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಿ, ಯಾರಾದರೂ ತುಳಿಲಿ ಏನಾದರೂ ಆಗಲಿ ಅಂತ ಮಾತ್ರ ಬಿಸಾಕಬೇಡಿ. ಯಾಕಂದರೆ ಅದು ರಿವರ್ಸ್ ನಮಗೆ ಆಗುತ್ತೆ. ಅಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್.